ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಸಂತೋಷ ನಿರೂಪಣೆ ಎಂಬ ಹದಿನೈದನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ವಸಿಷ್ಠರು ಶ್ರೀರಾಮನಿಗೆ ಸ್ವಸ್ಥ ಮನಸ್ಸನ್ನು ಹೊಂದುವುದು ಹೇಗೆ ಎಂಬುದನ್ನು ವಿವರಿಸಿದ ನಂತರ ವಿಚಾರ ನಿರೂಪಣೆಯ ಕುರಿತಾಗಿ ಹೇಳುತ್ತಾ, ಸ್ವಸ್ಥ ಮನಸ್ಕನಾದವನು ಮತ್ತೆ ಸಂಸಾರ ಮೋಹದ ಬಲೆಯಲ್ಲಿ ಬೀಳದಿರಬೇಕಾದರೆ ಸದ್ವಿಚಾರ ಮಾಡುವುದು ಸೂಕ್ತವಾದುದು. ವಿಚಾರ ಮಾಡಿ ನೋಡಿ ತನ್ನನ್ನು ತಾನೇ ಹಿಡಿದು ನಿಲ್ಲಿಸಿಕೊಂಡು ಸಂಸಾರ ಮೋಹವೆಂಬ ಸಾಗರದಲ್ಲಿ ಬಿದ್ದಿರುವ ತನ್ನ ಮನಸ್ಸೆಂಬ ಮೃಗವನ್ನು ತಾನೇ ದಾಟಿಸಿಕೊಳ್ಳಬೇಕು. ನಾನು ಯಾರು, ಸಂಸಾರವೆಂಬ ವ್ಯಾಧಿಯು ನನಗೆ ಹೇಗೆ ಬಂತು ಎಂಬುದನ್ನು ಶಾಸ್ತ್ರಸಮ್ಮತವಾದ ಯುಕ್ತಿಯಿಂದ ಪರಾಂಬರಿಸುವುದೇ ವಿಚಾರವೆನ್ನಿಸುವುದು. ವಿಚಾರವನ್ನು ಬಿಟ್ಟರೆ ತತ್ವವು ಸರಿಯಾಗಿ ತಿಳಿಯುವುದೇ ಇಲ್ಲ. ವಿಚಾರದಿಂದ ತತ್ವದ ಉದಯವಾಗುವುದು, ತತ್ವದಿಂದ ಆತ್ಮನಲ್ಲಿ ವಿಶ್ರಾಂತಿಯು ಬರುವುದು, ಮನಸ್ಸು ಶಾಂತವಾಗುವುದು, ಸರ್ವ ದುಃಖಗಳು ಸಂಪೂರ್ಣವಾಗಿ ನಾಶವಾಗುವವು. ಹೀಗೆ ಸರ್ವ ದುಃಖಗಳು ನಾಶವಾದಾಗ ಉಂಟಾಗುವ ಸಂತೋಷ ನಿರೂಪಣೆಯನ್ನು ವಸಿಷ್ಠರು ಇಲ್ಲಿ ಮಾಡುತ್ತಿರುವರು. ಎಲೆ ರಾಮನೇ, ಸಂತೋಷವೇ ಶ್ರೇಷ್ಠವಾದ ಶ್ರೇಯಸ್ಸು, ಸಂತೋಷವನ್ನೇ ಸುಖವೆನ್ನುವರು. ಸಂತುಷ್ಟನಾದವನಿಗೆ ಶ್ರೇಷ್ಠವಾದ ಶಾಂತಿಯು ಲಭಿಸುವುದು. ಸಂತೋಷವೆಂಬ ಐಶ್ವರ್ಯವನ್ನು ಪಡೆದು ಸುಖಿಗಳಾಗಿ ಶಾಶ್ವತವಾದ ಶಾಂತಿಯನ್ನು ಪಡೆದ ಮನಸ್ಸುಳ್ಳವರಾದ ಶಾಂತರಿಗೆ ಸಾಮ್ರಾಜ್ಯವೂ ಕೂಡ ಹಳೆಯ ಹುಲ್ಲು ಕಡ್ಡಿಯಂತಾಗುವುದು. ಸಂತೋಷವಾಗಿರುವ ಸಂತೋಷವಾಗಿರುವ ಬುದ್ಧಿಯು ರಾಮ ಸಂಸಾರದಲ್ಲಿ ಎಷ್ಟೇ ಕಷ್ಟವಾದರೂ ತಳಮಳಿಸದೆ ದುರ್ಮಾರ್ಗವನ್ನು ಹಿಡಿಯದೇ ಇರುವುದು. ಸಂತೋಷವೆಂಬ ಅಮೃತವನ್ನು ಕುಡಿದು ತೃಪ್ತರಾಗಿ ಶಾಂತರಾದವರಿಗೆ ಅದ್ವಿತೀಯವಾದ ಭೋಗೈಶ್ವರ್ಯವು ಪ್ರತಿಕೂಲವಾದ ವಿಷದಂತೆ ಕಾಣುವುದು. ಸರ್ವ ರೋಗಗಳನ್ನು ನಾಶನ ಮಾಡುವ ಮಧುರವೂ ಶುಚಿಯೂ ಆದ ಸಂತೋಷದಿಂದ ಆಗುವ ಆನಂದವನ್ನು ಅಮೃತದ ನದಿಗಳು ಕೊಡಲಾರವು. ದೊರೆಯದುದರಲ್ಲಿ ಆಸೆ ಮಾಡದೆ ಸಿಕ್ಕಿದುದರಲ್ಲಿಯೇ ತೃಪ್ತಿ ಪಡುತ್ತಾ ಭೇದ ಅಭೇದಗಳಿಂದ ಅಷ್ಟಾಗಿ ವ್ಯಥೆ ಪಡದವನು ಯಾವನೋ ಅವನನ್ನು ಸಂತುಷ್ಟನೆನ್ನುವರು. ತನ್ನಲ್ಲಿಯೇ ತನ್ನಿಂದಲೇ ಮನಸ್ಸು ಸಂತೋಷ ಪಡದಿದ್ದರೆ ಅಂತಹ ಮನಸ್ಸೆಂಬ ಬಿಲದಿಂದ ಲತೆಗಳು ಹೊರಡುವಂತೆ ಆಪತ್ತುಗಳು ಗುಂಪು ಗುಂಪಾಗಿ ವಿಕಾಸ ಹೊಂದುವವು. ಸಂತೋಷದಿಂದ ತಂಪಾಗಿರುವ ಮನಸ್ಸು ಶುದ್ಧವಾದ ವಿಜ್ಞಾನ ದೃಷ್ಟಿಯಿಂದ ಸೂರ್ಯನ ಕಿರಣಗಳಿಂದ ಕಮಲ ವರಳುವಂತೆ ನಿಜವಾಗಿಯೂ ವಿಕಾಸ ಹೊಂದುವುದು.
ಆಶೆಯಿಂದ ಪರವಶವಾಗಿ ಸಂತೋಷರಹಿತವಾಗಿರುವ ಮನಸ್ಸಿನಲ್ಲಿ ಮಲಿನವಾದ ಕನ್ನಡಿಯಲ್ಲಿ ಮುಖವು ಹೇಗೆ ಕಾಣಿಸುವುದಿಲ್ಲವೋ ಹಾಗೆಯೇ ಜ್ಞಾನವು ಪ್ರತಿಬಿಂಬಿಸುವುದಿಲ್ಲ. ನಿತ್ಯ ಸಂತೋಷವೆಂಬ ಭಾಸ್ಕರನ ಉದಯವು ಯಾರಿಗೆ ಆಗಿದೆಯೋ ಅಂತಹ ಮನುಷ್ಯನೆಂಬ ಕಮಲವನ್ನು ಅಜ್ಞಾನವೆಂಬ ಕತ್ತಲು ತುಂಬಿದ ರಾತ್ರಿಯು ಸಂಕೋಚಗೊಳಿಸುವುದಿಲ್ಲ. ಆಧಿವ್ಯಾಧಿಗಳಿಂದ ರಹಿತವಾಗಿ ಯಾರ ಮನಸ್ಸು ಸಂತುಷ್ಟವಾಗಿರುವುದೋ ಅವನು ಹುಟ್ಟು ಬಡವನಾದರೂ ಸಾಮ್ರಾಜ್ಯ ಸುಖದಷ್ಟು ಸುಖವನ್ನು ಅನುಭವಿಸುವನು. ಬರದೇ ಇದ್ದುದನ್ನು ಬಯಸದೆ ಬಂದುದನ್ನು ಬಂದ ಹಾಗೆ ಬಂದ ಬಂದ ಹಾಗೆ ಅನುಭವಿಸುತ್ತಾ ಯಾವನು ಸೌಮ್ಯವಾದ ಆಚರಣವುಳ್ಳವನಾಗಿರುವನೋ ಅವನನ್ನು ಸಂತುಷ್ಟನೆನ್ನುವರು. ಸಂತುಷ್ಟಿಯಿಂದ ಸರ್ವಥಾ ತೃಪ್ತನಾದ ತುಂಬು ಮನಸ್ಸಿನ ಮಹಾತ್ಮನ ಮುಖದಲ್ಲಿ ಲಕ್ಷ್ಮೀದೇವಿಯು ಕ್ಷೀರ ಸಮುದ್ರದಲ್ಲಿ ಹೇಗೋ ಹಾಗೆ ನಲಿಯುತ್ತಿರುವಳು. ಪೂರ್ಣತೆಯನ್ನು ಚೆನ್ನಾಗಿ ಆಶ್ರಯಿಸಿ ತನ್ನಲ್ಲಿಯೇ ತಾನು ಸಂತುಷ್ಟಿಗೊಳ್ಳುತ್ತಾ ಪೌರುಷದಿಂದಲೂ ಪ್ರಯತ್ನದಿಂದಲೂ ತೃಷ್ಣೆಯನ್ನು ಅಂದರೆ ಆಸೆಯನ್ನು ಸರ್ವತ್ರ ತ್ಯಜಿಸ ವರ್ಜಿಸಬೇಕು. ಚಂದ್ರನಂತೆ ಸಂತೋಷವೆಂಬ ಅಮೃತವು ಪೂರ್ಣವಾಗಿರುವವನ ಮನಸ್ಸು ಶಾಂತಿಯಿಂದ ತಂಪಾದ ಬುದ್ಧಿಯಿಂದ ತಾನಾಗಿಯೇ ಸ್ಥೈರ್ಯವನ್ನು ಪಡೆಯುವುದು. ಸಂತೋಷದಿಂದ ಉಬ್ಬಿದ ಮನಸ್ಸುಳ್ಳವನನ್ನು ರಾಜನನ್ನು ಕಿಂಕರರು ಸೇವಿಸುವಂತೆ ಮಹಾಭಾಗ್ಯಗಳೆಲ್ಲವೂ ತಾವಾಗಿ ಬಂದು ಸೇವಿಸುವವು. ಮಳೆಗಾಲದಲ್ಲಿ ಧೂಳುಗಳೆಲ್ಲವೂ ಅಡಗಿ ಹೋಗುವಂತೆ ತನ್ನಲ್ಲಿ ತಾನೇ ತನ್ನಿಂದಲೇ ಸಂತುಷ್ಟನಾಗಿ ಸುಖವಾಗಿರುವ ಮನುಷ್ಯನಿಗೆ ಮನೋವ್ಯಾಧಿಗಳೆಲ್ಲವೂ ಶಮನವಾಗುವವು. ಚಂದ್ರನು ಕಳಂಕವಿದ್ದರೂ ಯಾವಾಗಲೂ ತಂಪನ್ನು ಕೊಡುತ್ತಾ ಶುದ್ಧವಾಗಿಯೇ ಇರುವ ಪೂರ್ಣತೆಯಿಂದ ರಾಜಿಸುವಂತೆ ಸಹಜವಾದ ಉಪಾಧಿಯಿಂದ ಉಂಟಾದ ಅಲ್ಪ ದೋಷವೆಂಬ ಕಳಂಕವಿದ್ದರೂ ಸಂತುಷ್ಟನಾದ ಪುರುಷನು ತಂಪಾಗಿ ಶುದ್ಧವಾಗಿರುವ ಆಚಾರದಿಂದ ಯಾವಾಗಲೂ ಶೋಭಿಸುವನು. ಕ್ಷೋಭವಿಲ್ಲದ ಸಂತೋಷದಿಂದ ಸುಂದರವಾಗಿರುವ ಮುಖವನ್ನು ನೋಡಿ ಲೋಕವು ಸಂತೋಷ ಪಡುವಂತೆ ಅನೇಕ ಧನರಾಶಿಗಳನ್ನು ಕೊಟ್ಟರೂ ಸಂತೋಷ ಪಡುವುದಿಲ್ಲ. ಗುಣವಂತರೆಲ್ಲ ಒಪ್ಪಿರುವ ಸಮತೆಯಿಂದ ಯಾವನು ಸಮಲಂಕೃತನಾಗಿರುವನೋ ನಿರ್ಮಲನಾದ ಆ ಪುರುಷೋತ್ತಮನನ್ನು ರಾಮ ದೇವತೆಗಳು ಮಹರ್ಷಿಗಳು ಕೂಡ ನಮಸ್ಕರಿಸುವರು. ಇಂತಿದು ಆರ್ಷವೂ ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀಮದ್ ವಾಸಿಷ್ಠ ರಾಮಾಯಣದ ಮುಮುಕ್ಷು ವ್ಯವಹಾರ ಪ್ರಕರಣದಲ್ಲಿ ಸಂತೋಷ ನಿರೂಪಣೆ ಎಂಬ ಹದಿನೈದನೆಯ ಸರ್ಗ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.